ಎಲ್ರಿಗೂ ನಮಸ್ಕಾರ, welcome back my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ರೇಖಾ. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ರುಚಿಕರವಾದಂಥ ಒಂದು ಒಳ್ಳೆ ಟೇಸ್ಟಿಯಾಗಿರೋ ಅಂಥ ಒಂದು ಶರ್ಬತ್ ರೆಸಿಪಿನ ತೊಗೊಬಂದಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಈ ಶರ್ಬತ್ತು, ಮಾಡಲಿಕ್ಕೆ ಕೂಡ ತುಂಬಾ ಸುಲಭ. ಈ ಬೇಸಿಗೆ ಕಾಲದಲ್ಲಂತೂ ಈ ನೀವು ಈ ಶರ್ಬತ್ನ ಎರಡು ಟೈಮ್ ಕುಡಿದ್ಬಿಟ್ರಂತೂ ದೇಹ ತಂಪಾಗಿರುತ್ತೆ, ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಈ ವಿಡಿಯೋಗೊಂದು ಲೈಕ್ ಕೊಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಬನ್ನಿ ಇವಾಗ ನಾನು ಈ ಒಂದು ಶರ್ಬತ್ ರೆಸಿಪಿನ ತೋರಿಸ್ತೀನಿ. ತುಂಬಾ ರುಚಿಯಾಗಿ ಬಂದಿತ್ತು, ಒಂದು ಸಲ ಟ್ರೈ ಮಾಡಿ. ಯಾವಾಗಲೂ ಒಂದೇ ರೀತಿ ಶರ್ಬತ್ಗಳನ್ನು ಕುಡಿದಿದ್ರೆ ಈ ರೀತಿ ಒಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಬನ್ನಿ ಇಲ್ಲಿ ನಾನು ಬೇಕಾಗಿರುವಂಥ ಎಲ್ಲ ಸಾಮಗ್ರಿಗಳನ್ನು ಇಲ್ಲಿ ಜೋಡಿಸಿಟ್ಕೊಂಡಿದ್ದೀನಿ. ನೋಡಿ, ಇಷ್ಟು ಪದಾರ್ಥಗಳನ್ನು ತಗೊಂಡಿದ್ದೀನಿ. ಈಗ ಮೊದಲಿಗೆ ನಾನಿಲ್ಲಿ ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಈ ಮಿಕ್ಸಿ ಜಾರ್ಗೆ ನಾನು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಒಂದು ಅರ್ಧ ಕಪ್ ಆಗುವಷ್ಟು ಕಲ್ಸಕ್ಕರೆ ತೊಗೊಂಡಿದ್ದೀನಿ. ಬಹಳ ಒಳ್ಳೆಯದು, ಈ ಬೇಸಿಗೆ ಕಾಲದಲ್ಲಿ ಉಪಯೋಗಿಸ್ಬೇಕು. ಒಂದು ಇಡಿ ಆಗುವಷ್ಟು ಪುದೀನ ಸೊಪ್ಪು, ಒಂದು ಕಾಲು ಚಮಚ ಆಗುವಷ್ಟು ಜೀರಿಗೆ, ಒಂದು ಕಾಲು ಇಂಚ್ ಆಗುವಷ್ಟು ಹಸಿ ಶುಂಠಿ. ಇದು ಬ್ಲ್ಯಾಕ್ ಸಾಲ್ಟ್ ತೊಗೊಂಡಿದ್ದೀನಿ, ಒಂದು ಕಾಲು ಚಮಚ ಆಗುವಷ್ಟು ಸಾಕು. ಇಲ್ಲಿ ಒಂದೂವರೆ ನಿಂಬೆಹಣ್ಣನ್ನು ತೊಗೊಂಡಿದ್ದೀನಿ. ಸುಮಾರು ಐದರಿಂದ ಆರು ಜನಕ್ಕಾಗುವಷ್ಟು ಶರ್ಬತ್ತನ್ನ ಮಾಡ್ತಾಯಿದ್ದೀನಿ. ಈ ನಿಂಬೆಹಣ್ಣು ಕೂಡ ಈ ಮಿಕ್ಸಿ ಜಾರ್ ಒಳಗಡೆನೆ ಹಿಂಡ್ಕೋಬೇಕಾಗತ್ತೆ. ನಾನು ನಿಂಬೆಹಣ್ಣೆಲ್ಲ ಕಟ್ ಮಾಡಿದಾಗಲೇ ಅದು ಬೀಜ ಎಲ್ಲ ತೆಗೆದಿಟ್ಟಿದ್ದೆ ಯಾವುದಕ್ಕೂ, ಯಾಕೆಂದರೆ ಈ ಮಿಕ್ಸಿ ಜಾರಲ್ಲಿ ಏನಾದರೂ ಹಾಕಿ ರುಬ್ಬಿಟ್ರೆ ಜ್ಯೂಸ್ ಕುಡಿಯೋದಕ್ಕಾಗಲ್ಲ, ಎಲ್ಲ ಕಹಿ ಬಂದ್ಬಿಡುತ್ತೆ. ಅದಕ್ಕೋಸ್ಕರ ಮುಂಚೆನೇ ನಾನು ಈ ನಿಂಬೆಹಣ್ಣಿನ ಬೀಜ ಎಲ್ಲ ತೆಗೆದಿಟ್ಟಿದ್ದೀನಿ. ನೋಡಿಬಿಟ್ಟು ಹಾಕ್ಕೊಳ್ಳಿ ದಯವಿಟ್ಟು ನೀವು ಕೂಡ. ಈಗ ನಾನು ತಗೊಂಡಂಥ ನಿಂಬೆಹಣ್ಣೆಲ್ಲ ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ ರಸನ. ನಾನು ಹಾಕಿರೋ ಕಲ್ಸಕ್ಕರೆ ಸ್ವಲ್ಪ ಕಡಿಮೆ ಅಂತ ಅನ್ನಿಸ್ತು, ಹಂಗಾಗಿ ಒಂದು ಐದರಿಂದ ಆರು ಚಮಚ ಆಗುವಷ್ಟು ಸಕ್ಕರೆ ಕೂಡ ಉಪಯೋಗಿಸ್ಕೊಂಡಿದ್ದೀನಿ ನಾನು. ಮಾಡ್ತಾಯಿರೋ ಕ್ವಾಂಟಿಟಿ ಜಾಸ್ತಿ ಇದೆ ಅಲ್ವಾ, ಅದಕ್ಕೋಸ್ಕರ ನಾನು ಸಕ್ಕರೆನೂ ಕೂಡ ಬಳಸ್ಕೊಂಡಿದ್ದೀನಿ. ಇಲ್ಲೊಂದು ಏಳೆಂಟು ಐಸ್ ಕ್ಯೂಬ್ಸನ್ನು ಕೂಡ ನಾನು ಇದೇ ಮಿಕ್ಸಿ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ತೊಗೊಂಡಿರೋ ಅಂಥ ಎಲ್ಲ ಸಾಮಗ್ರಿಗಳು ಮತ್ತು ಈ ಐಸ್ ಕ್ಯೂಬ್ಸ್ ಎಲ್ಲ ನಾನು ಇವಾಗ ಮಿಕ್ಸಿ ಜಾರಲ್ಲಿ ಹಾಕಿದ್ದೀನಲ್ವ, ಇದನ್ನೆಲ್ಲ ನಾನು ದರ್ದರಿಯಾಗಿ ರುಬ್ಕೊಬರ್ತೀನಿ. ಜಾಸ್ತಿ ಏನು ನೈಸ್ ಆಗುವಂಥ ಅವಶ್ಯಕತೆ ಇಲ್ಲ, ಸ್ವಲ್ಪ ಪುದ್ ಪುದೀನ ಎಲೆ ಎಲ್ಲ ಸಿಕ್ಕಿದ್ರೂ ಪರವಾಗಿಲ್ಲ. ನೋಡಿ ಈಗ ನೋಡಿ ಇವದಕ್ಕಿರಲಿ. ಈ ಥರ ಮಾಡಿ ನೀವು ಐಸ್ ಟ್ರೇ ಬರುತ್ತಲ್ಲ, ಅದರಲ್ಲಿ ಹಾಕಿಟ್ಟು ನೀವು ಡೀಪ್ ಫ್ರೀಝರಲ್ಲಿ ಇಟ್ಟು ತುಂಬ ದಿನ ಬಳಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಕೂಡ. ಆದರೆ ನಾನಿವತ್ತಿಲ್ಲಿ ಫ್ರೆಶ್ಶಾಗಿ ಮಾಡ್ಕೊತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಐದರಿಂದ ಆರು ಜನಕ್ಕಾಗುವಷ್ಟು ಜ್ಯೂಸನ್ನ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ದೆ. ಹಂಗಾಗಿ ನಾನು ಒಂದೂವರೆ ಲೀಟ್ರ್ ಆಗುವಷ್ಟು ನೀರನ್ನ ಹಾಕ್ಕೊಂಡಿದ್ದೀನಿ. ರುಚಿ ಕರೆಕ್ಟಾಗಿತ್ತು ನಮಗೆ, ಏನು ಹುಳಿ ಅನ್ನಿಸ್ಲಿಲ್ಲ, ಸಿಹಿ ಅನ್ನಿಸ್ಲಿಲ್ಲ, ಒಂದೇ ಹದವಾಗಿ ಬಂದಿತ್ತು.
ಈಗ ನಾನು ಮಾಡಿದಂಥ ಜ್ಯೂಸ್ ರೆಡಿ ಆಯಿತು. ಇದನ್ನು ನಾನು ಸರ್ವ್ ಮಾಡಿ ತೋರಿಸ್ತೀನಿ. ನಾನೊಂದು ಎರಡು ಅವರು ಒಂದು ಎರಡು ಮೂರು ಬಾಟ್ಲನ್ನ ಫ್ರಿಜ್ಜಲ್ಲಿ ನೀರು ಎತ್ತಿಟ್ಟಿದ್ದೆ ನಾನು, ಹಂಗಾಗಿ ಐಸ್ ಕ್ಯೂಬ್ಸ್ ಏನು ಜಾಸ್ತಿ ಬೇಕಾಗಲಿಲ್ಲ. ಆದರೆ ಇಲ್ಲೊಂದೆರಡು ಐಸ್ ಕ್ಯೂಬ್ಸ್ ಮಿಕ್ಸ್ ಇಟ್ಟಿದ್ದೆ ನಾನು, ಹಂಗಾಗಿ ಸೇರಿಸ್ಕೊತಾ ಇದ್ದೀನಿ. ಇದಕ್ಕೆ ನಾವು ಕ ಅವಶ್ಯಕತೆ ಇರಲಿಲ್ಲ, ಯಾಕೆಂದರೆ ಇದು ನೀರು ಚೆನ್ನಾಗಿತ್ತು, ನಾನು ನೀರು ತಣ್ಣಗಿತ್ತು, ಹಂಗಾಗಿ ತುಂಬ ಚೆನ್ನಾಗಿ ಬಂದಿತ್ತು ಈ ಜ್ಯೂಸು. ಒಂದು ಸಲ ಟ್ರೈ ಮಾಡಿ, ನಿಮ್ಗೆ ಇಷ್ಟ ಆಗುತ್ತೆ. ಮನೇಲಿ ಯಾರಾದರೂ ಸಡನ್ನಾಗಿ ನೆಂಟರು ಬಂದಾಗ ಮಾಡಿಕೊಡಿ, ತುಂಬ ಖುಷಿ ಆಗ್ತಾರೆ, ಅಷ್ಟು ಚೆನ್ನಾಗಿರುತ್ತೆ ಈ ಜ್ಯೂಸು. ನೀವು ಮನೇಲಿ ಮಾಡಿದ ಮೇಲೆ ಕುಡಿದ ಮೇಲೆ ಟೇಸ್ಟ್ ನಿಮಗೆ ಯಾವ ರೀತಿ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಮತ್ತು ಇನ್ಸ್ಟಾಗ್ರಾಮ್ ಮತ್ತು ಫೇಸ್ಬುಕ್ಕಲ್ಲಿ ಕೂಡ ಫಾಲೋ ಮಾಡಿ. ತುಂಬ ಜನ ಕೇಳಿದ್ದೀರಾ ಕಮೆಂಟ್ ಮೂಲಕ, ರೇಖಾ ಅವರೇ ನೀವು ಬಳಸ್ತಾ ಇರೋವಂಥ ಹೇರ್ ಆಯಿಲ್ನ ನಮಗೆ ಸೇಲ್ ಮಾಡ್ತೀರಾ, ನಮಗೆ ಕಳಿಸ್ಕೊಡ್ತೀರಾ ಅಂತ. ನಾನು ಈ ವಾರ ಊರಿಗೆ ಹೋಗ್ತಾ ಇದ್ದೀನಿ, ಊರಿಂದ ಬಂದಮೇಲೆ ನೋಡೋಣ, ಅಲ್ಲಿಂದ ಬಂದಮೇಲೆ ನಾನು ಹೇಳ್ತೀನಿ ನಿಮಗೆ ಕಳಿಸ್ಕೊಡೋಕ್ಕಾಗುತ್ತೋ ಇಲ್ವೋ ಅಂತ. ಈಗ ನಾನು ಭಾಳ ಬ್ಯುಸಿ ಇದ್ದೀನಿ, ಹಂಗಾಗಿ thank you so much video ನೋಡಿದ್ದಕ್ಕೆ. ಎಲ್ರಿಗೂ ನಮಸ್ಕಾರ.